ಹೊನ್ನಾವರದಿಂದ BJPಯ ಮುಖಂಡರು NGT ಕೋರ್ಟ್ಗೆ ಹೋದ್ರಿಂದ NGTಲಿ ಆರ್ಡರ್ ಮಾಡಿದ್ದಾರೆ, ನಾವು ಆದೇಶ ಕೊಡುವಲ್ಲವರಿಗೆ ನಿಲ್ಲಿಸಿ ಅಂತ. ನಮ್ದು ಇಲ್ಲ ಅಂದರೆ ಯಾವುದೇ ಕಾರಣಕ್ಕೆ ನಮ್ಮ ಜಿಲ್ಲೆಯಲ್ಲಿ ಮರಳುಗಾರಿಕೆಗೆ ತೊಂದರೆ ಆಗಲಿಲ್ಲಾಗಿತ್ತು. ಇಲ್ಲಿ ತನಕ ನಾವು ಏನು ನಾವು ಬಂದ ತಕ್ಷಣವೇ ಎಲ್ಲೂ ಬೇರೆ ಬೇರೆ ಜಿಲ್ಲೆಯಲ್ಲಿ ಏನಾದರೂ ವ್ಯತ್ಯಾಸ ಇದ್ದರೂ ನಮ್ಮ ಜಿಲ್ಲೆಯಲ್ಲಿ ಸರಿಪಡಿಸ್ಕೊಂಡು ಹೋಗಿ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಈಗ ಇದು ನಿಲ್ಲಲಿಕ್ಕೆ ಕಾರಣ BJP ಮುಖಂಡರು ಹೊನ್ನಾವರ ತಾಲೂಕಿನಿಂದ ಶರಾವತಿಗೆ ಹೋದದ್ದು ಇಡೀ ಜಿಲ್ಲೆ ಕೊಟ್ಟಿದ್ದಾರೆ. ಅದು ಪರಿಶೀಲನೆ ಮೊನ್ನೆ ಇತ್ತು, ಕೋರ್ಟ್ ಇತ್ತು, ಅದು ಮತ್ತೆ ಮುಂದೆ ಹಾಕಿದ್ದಾರೆ. ಈಗ ಬರೋ ತಿಂಗಳ 4ನೇ ತಾರೀಕಿಗೆ ಕೋರ್ಟ್ ಇಟ್ಟಿದ್ದಾರೆ. ಅದೇನು ನಿರ್ಣಯ ಆಗ್ತದೆ ಅಲ್ಲಿವರೆಗೆ ನಮ್ಮ ಹತ್ರ ಮಾಡಲಿಕ್ಕೆ ಆಗೋದಿಲ್ಲ, ಕೋರ್ಟ್ ಆದೇಶ ಇದ್ದರಿಂದ. ಸರ್ಕಾರದಿಂದಾಗಲಿ, ನಮ್ಮಿಂದಾಗಲಿ, ಜನಪ್ರತಿನಿಧಿಗಳಿಂದಾಗಲಿ, ಅಧಿಕಾರಿಗಳಿಂದಾಗಲಿ ಅದು ನಿಂತಿದ್ದಲ್ಲ. ಇದು ನೇರವಾಗಿ ಮತ್ತೆ ಮತ್ತೆ ಹೇಳ್ತೀನಿ, BJP ಮುಖಂಡರು NGT Chennai ಕೋರ್ಟ್ಗೆ ಹೋದ್ರಿಂದ ಅಲ್ಲಿ ಆದೇಶ ಮಾಡಿದರೆ ನಾವು ಡಿಸಿಷನ್ ಕೊಡುವಲ್ಲವರಿಗೆ ನೀವು ಯಾವುದೇ ಮರಳುಗಾರಿಕೆ ಮಾಡಬಾರ್ದು ಅಂತ.
ಸರ್,
ಅವ್ರು ನಾಳೆ ವಾಪಸ್ ತಗೊಂಡ್ರೆ, ನಾಳೆ ಅವರು NGT ಕೋರ್ಟಿಂದ ವಾಪಸ್ ತಗೊಂಡ್ರೆ ನಾಡ್ದು ನಮ್ಮ ಜಿಲ್ಲಾಧಿಕಾರಿಗಳು ಪರ್ಮಿಷನ್ ಕೊಡ್ತಾರೆ, ಸರ್ಕಾರಕ್ಕೂ ಆದಾಯ ಬರ್ತದೆ, ಸಾಮಾನ್ಯ ಜನಕ್ಕೆ ಬಡವರಿಗೆ ಅನುಕೂಲ ಆಗ್ತದೆ. ಅನುಕೂಲ ತೊಂದರೆ ಕೊಡಬೇಕು ಅಂದೇಳಿ BJPಯವರು ಕೋರ್ಟ್ಗೆ ಹೋಗಿದ್ದಾರೆ.
ಸರ್, ಈಗ ಕಡಲ ತೀರ ಕ್ಲೀನಿಂಗ್ಗೆ 800 ಕೋಟಿ ಮಂಜೂರಾಗಿದೆ ಅಂತ ಲಾಸ್ಟ್ ಟೈಮ್ ಹೇಳಿದ್ರಿ, ಅದೇನಾಯ್ತು ಸರ್ ಅದು ಪ್ರಾಜೆಕ್ಟು?
ನೋಡಿ, ಇದು ವಾಟ್ಸಪ್ಪು, ಫೇಸ್ಬುಕ್ಕು, ಪೇಪರ್ದಲ್ಲೂ ಬಂದ್ಬಿಡ್ತು. ಬೇರೆ ಬೇರೆ ರಾಜ್ಯಕ್ಕೆ ನಾವು ಹಣ ಕೊಟ್ಟಿದ್ದೇವೆ. ಈ ಕಡಲು ತೀರ ಬರುವಂಥ ರಾಜ್ಯ 12 ರಾಜ್ಯ ಬರ್ತದೆ ನಮ್ಮ ದೇಶದಲ್ಲಿ. ಬೇರೆ ಬೇರೆ ಕಡೆ ನಾವು 1,000 2,000 ಕೋಟಿವರೆಗೆ ಕೊಟ್ಟಿದ್ದೇವೆ. ನಿಮ್ಮ ರಾಜ್ಯಕ್ಕೂ ತಗೊಳ್ಳಿ ಅಂತ ಅವ್ರು ನಮ್ಗೆ ಹೇಳಿದ್ರು. ನಾವು ಅದನ್ನು ಫಾರೆಸ್ಟ್ ಇಲಾಖೆಯಿಂದ ಅದಕ್ಕೆ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿದ್ರು. 8 ಇಲಾಖೆ ಕೂಡ್ಕೊಂತು. ಫಾರೆಸ್ಟ್, ಮೀನುಗಾರಿಕೆಗೆ ಅದೇನು 15% ಅಂತಕ್ಕಂಥ, ಅಂದರೆ ಅಷ್ಟು ಪರ್ಸೆಂಟೇಜ್ ಟೋಟಲ್ ಹೆಚ್ಚು ಫಾರೆಸ್ಟ್ ಇಲಾಖೆ, ನಗರಸಭೆ, ಪಂಚಾಯತ್ ಇಲಾಖೆ, ಪಂಚಾಯತ್ ರಾಜ್ಯ ಇಲಾಖೆ ಎಲ್ಲ ಸೇರಿ ಟೋಟಲ್ 8 ಇಲಾಖೆಯ ಒಂದು ಏನು ಪ್ಲಾಸ್ಟಿಕ್ ಮುಕ್ತ ಪಂಚಾಯತ್ ಮಾಡಬೇಕು, ನದಿ ದಂಡೆ ಮಾಡಬೇಕು, ಸಮುದ್ರ ದಂಡೆ ಮಾಡಬೇಕು ಅನ್ನೋದು ಒಂದು ನಬಾರ್ಡಿಂದ ನಾವು ದುಡ್ಡು ಕೊಡಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳಿದ್ರು. ಅದನ್ನು ನಾವು ಕೊಡ್ತಾರೆ, ಅದರ ಅವಶ್ಯಕತೆ ಅದೇ ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ಅಂದೇಳಿ ನಾವು ಅದನ್ನು ಏನು ಕ್ಯಾಬಿನೆಟಲ್ಲಿಟ್ಟು ನಾವು ಅದನ್ನು ಅದಕ್ಕೆ ಅಪ್ರೂವಲ್ ಕೊಟ್ಟರು 850 ಕೋಟಿ ರೂಪಾಯಿ.